ನಮಸ್ಕಾರ, welcome to YoYo TV Kannada. Delhi ಮಹಿಳೆಯರನ್ನ ಓಲೈಸಲು ಕಾಂಗ್ರೆಸ್ ಮುಂದಾಯ್ತಾ ಎಂಬ ಚರ್ಚೆಗಳು ಈಗ ಎದ್ದಿವೆ. ಯಾಕಂದ್ರೆ ದೆಹಲಿ ಪ್ರವಾಸದಲ್ಲಿರುವ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಅವರು ಭರ್ಜರಿ ಅನೌನ್ಸ್ ಮಾಡಿ ದೆಹಲಿ ಮಹಿಳೆಯರ ಖುಷಿಗೆ ಕಾರಣರಾಗಿದ್ದಾರೆ. ಕರ್ನಾಟಕದ ಮಾದರಿಯಲ್ಲಿ ದೆಹಲಿ ವಿಧಾನಸಭೆಯು ಮುನ್ನ ಭರವಸೆಗಳನ್ನ ಇಲ್ಲಿಯೂ ಕೂಡ ಶುರು ಮಾಡಲಾಗಿದೆ. ಗ್ಯಾರಂಟಿಗಳನ್ನ ಅಸ್ತ್ರ ಮಾಡಿಕೊಂಡಿರುವ ಕಾಂಗ್ರೆಸ್ ಈಗ ತಮ್ಮ ಗ್ಯಾರಂಟಿ ಬಾಹುಟ ಹಿಡಿದು ಮತ್ತೊಂದು ಕಸರತ್ತಿಗೆ ಸಿದ್ಧವಾಗಿದೆ. ಅಲ್ಲದೆ ಮೋದಿ ಹಾಗೂ ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಕಿಡಿಕಾರಿರುವ ಡಿಸಿಎಂ ದೆಹಲಿಯಲ್ಲಿ ಏನು ಸಂದೇಶ ರವಾನಿಸಿದ್ದಾರೆ ಎಂಬುದನ್ನ ಈ ವರದಿಯಲ್ಲಿ ತಿಳಿಯೋಣ. ಹೌದು, ಕಾಂಗ್ರೆಸ್ಗೆ ಅಧಿಕಾರ ಬೇಕು, ಅಧಿಕಾರ ಬೇಕು ಎಂದ್ರೆ ಗ್ಯಾರಂಟಿಗಳು ಮುಂದುವರಿಯಲೇಬೇಕು. ಇದಕ್ಕಾಗಿ ಈಗ ಮತ್ತೆ ಪ್ಯಾರಿ ದೀದಿ ಎಂಬ ಯೋಜನೆಯನ್ನ ದೆಹಲಿಯಲ್ಲಿ ಡಿಸಿಎಂ ಘೋಷಣೆ ಮಾಡಿದ್ದಾರೆ. ಇದರ ಅಡಿಯಲ್ಲಿ ಪ್ರತಿ ತಿಂಗಳು 2500 ರೂಪಾಯಿ ನೀಡುವುದಾಗಿ ಭರವಸೆಯನ್ನ ಕೂಡ ನೀಡಲಾಗಿದೆ. ಈ ಮೂಲಕ ಮೋದಿ ದೇಶಕ್ಕೆ ಏನು ಮಾಡಿದ್ದಾರೆ, ಕಾಂಗ್ರೆಸ್ ಮಾತ್ರ ಜನರ ಕಷ್ಟಗಳಿಗೆ ಸ್ಪಂದಿಸುತ್ತಿದೆ ಎಂಬ ಮಾಹಿತಿಯನ್ನ ಕೊಟ್ಟ ಡಿಸಿಎಂ ಅವರು ಮಾತಿನುದ್ದಕ್ಕೂ ಪ್ರಧಾನಿ ಮೋದಿ ಹಾಗೂ ಅರವಿಂದ್ ಕೇಜ್ರಿವಾಲ್ಗೆ ಇಡೀ ಇಡೀ ಶಾಪವನ್ನ ಹಾಕಿದ್ದಾರೆ. ನಾವು ಈ ಯೋಜನೆ ಘೋಷಣೆ ಮಾಡಿದಾಗ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಕರ್ನಾಟಕ ಸರ್ಕಾರ ದಿವಾಳಿಯಾಗಲಿದೆ ಎಂದು ಮಧ್ಯಪ್ರದೇಶದಲ್ಲಿ ಹೇಳಿದ್ರು. ಆನಂತರ ಮಹಾರಾಷ್ಟ್ರದಲ್ಲೂ ಕೂಡ ನಮ್ಮ ಯೋಜನೆ ವಿರುದ್ಧ ಅಪಪ್ರಚಾರವನ್ನ ಮಾಡಿದ್ರು. ಅಂತಿಮವಾಗಿ ಎಲ್ಲಾ ರಾಜ್ಯಗಳ ಚುನಾವಣೆಯಲ್ಲೂ ಕೂಡ ಅವರೇ ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ನಕಲು ಮಾಡಿ ಘೋಷಣೆಯನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿರುವುದು ರಾಜಕೀಯ ಉದ್ದೇಶಕ್ಕಾಗಿ ಅಲ್ಲ, ಬೆಲೆ ಏರಿಕೆಯಿಂದ ತತ್ತರಿಸಿರುವ ಜನರ ಕಲ್ಯಾಣಕ್ಕಾಗಿ, ರಕ್ಷಣೆಗಾಗಿ ಈ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತರಲಾಗಿದೆ. ಮೋದಿ ಅವರ ಸರ್ಕಾರ ರೈತರ ಆದಾಯವನ್ನ ಡಬಲ್ ಮಾಡುವುದಾಗಿ ಹೇಳಿಕೊಂಡಿತ್ತು, ಆದ್ರೆ ಬೆಲೆಗಳನ್ನ ಡಬಲ್ ಮಾಡಿತ್ತು ಅಷ್ಟೇ. ಜನ್ಧನ್ ಖಾತೆಗೆ 15 ಲಕ್ಷ ರೂಪಾಯಿಗಳನ್ನ ಹಾಕ್ತೇವೆ ಎಂದು ಹೇಳಿದಂತೆ ಭರವಸೆ ಈಡೇರಿಸಲಿಲ್ಲ. ಬಿಜೆಪಿ ಸರ್ಕಾರಗಳು ಕೊಟ್ಟ ಮಾತನ್ನ ಎಂದಿಗೂ ಉಳಿಸಿಕೊಂಡಿಲ್ಲ. ಆದ್ರೂ ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ನಕಲು ಮಾಡುತ್ತೇವೆ ಎಂದು ಕಿಡಿಕಾರಿದ್ದಾರೆ. ಅಲ್ಲದೆ ಮಹಿಳಾ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷೆ ಹಾಗೂ ಕಲ್ಕಾಜಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಅಲ್ಕಾ ಲಂಬಾ ಅವರು ಕರ್ನಾಟಕದ ಮಹಿಳೆಯೊಬ್ಬರ ಪಾಸ್ಬುಕ್ ನ ಪ್ರತಿ ತೋರಿಸಿ ನಮ್ಮ ಸರ್ಕಾರವು ಅವರ ಖಾತೆಗೆ ನೇರವಾಗಿ ತಿಂಗಳಿಗೆ 2000 ರೂಪಾಯಿ ಹಾಕುವ ಕೆಲಸ ಮಾಡಿದೆ. ಆಮ್ ಆದ್ಮಿ ಪಕ್ಷದ ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್ ಮತ್ತು ಭಗವಂತ್ ಮಾನ್ ಪಂಜಾಬ್ನ ಮಹಿಳೆಯರನ್ನ ದೆಹಲಿಗೆ ಕರೆತಂದು ಅವರ ಪಾಸ್ಬುಕ್ಗಳ ಪ್ರತಿ ತೋರಿಸುತ್ತಾರೆ ಮತ್ತು ಅವರ ಸರ್ಕಾರ 1000 ರೂಪಾಯಿ ನೀಡುವ ಭರವಸೆ ಈಡೇರಿಸಿದೆ ಎಂದು ಹೇಳುತ್ತಾರೆ ಎಂದು ನಾವು ಭಾವಿಸಿದ್ದೇವೆ. ನಾವು ಈಗ ಆ ದಿನಕ್ಕಾಗಿ ಕಾಯುತ್ತಿದ್ದೇವೆ. ಈ ಬಾರಿ ದೆಹಲಿಯಲ್ಲಿ ಕಾಂಗ್ರೆಸ್ ಸರ್ಕಾರ ರಚಿಸಲಿದೆ ಎಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ದೆಹಲಿಯಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡಲು ಮುಂದಾಗಿದ್ದು, ಕಾಂಗ್ರೆಸ್ ಈಗ ಮತ್ತೆ ಪ್ಯಾರಿ ದೀದಿ ಯೋಜನೆ ಅಸ್ತ್ರಕ್ಕೆ ಮುಂದಾಗಿದೆ. ಈ ಮೂಲಕ ಮೋದಿ ಅವರನ್ನ ಮಣಿಸಲು ಕೈಪಡೆ ಸಂಚು ರೂಪಿಸಿದೆ ಎನ್ನಬಹುದು.
ಈ ವಿಡಿಯೋ.